ದರ್ಶನ್ ಅವರು ಜೈಲು ಸೇರಿ ಒಂದೂವರೆ ತಿಂಗಳಾಗುತ್ತಾ ಬಂದಿದೆ ಜೈಲಿನಲ್ಲಿರುವ ಅವರ ಪರಿಸ್ಥಿತಿ ಮಾತ್ರ ಹೇಳತೀರದು ನಟ ದರ್ಶನ್ ಅವರು ಕೋರ್ಟ್ ವಿಚಾರಣೆ ವೇಳೆ ನ್ಯಾಯಾಧೀಶರ ಎದುರು ನನಗೆ ಸ್ವಲ್ಪ ವಿಷ ಕೊಡಿ ಜೈಲಿನಲ್ಲಿ ಈ ರೀತಿ ಇರಲು ಆಗುತ್ತಿಲ್ಲ ಎಂದು ಕಣ್ಣೀರು ಹಾಕಿದ್ದರು ನಾನು ಬಿಸಿಲನ್ನು ನೋಡದೆ ತಿಂಗಳುಗಳು ಕಳೆದಿದೆ ಕೈಯಲ್ಲಿ ಫಂಗಲ್ಸ್ ಆಗಿದೆ ನನ್ನ ಬಟ್ಟೆಗಳಿಂದ ವಾಸನೆ ಬರುತ್ತಿದೆ ಎಂದು ಅವರು ಹೇಳಿದ್ದರು ದರ್ಶನ್ ಅವರು ವಿಷ ಕುಡಿತೀನಿ ಎನ್ನುವ ಮಾತು ಕೇಳಿ ಅನೇಕ ನಟ ನಟಿಯರು ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ ದರ್ಶನ್ ಈ ರೀತಿ ಮಾತನಾಡಿದ್ದು ತಪ್ಪು ಅಂತ ಹಲವರು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ ಏನು ದರ್ಶನ್ ಅವರ ಪರಿಸ್ಥಿತಿ ಬಗ್ಗೆ ಅಪ್ಪು ಪತ್ನಿ ಅಶ್ವಿನಿ ಪುನೀತ್ ಅವರು ಮಾತನಾಡಿದ್ದಾರೆ ಎನ್ನುವ ಸುದ್ದಿ ಕೇಳಿಬರುತ್ತಿದೆ ದರ್ಶನ್ ಅವರು ಪರಪ್ಪನ ಅಗ್ರಾರ ಜೈಲು ಸೇರಿರುವುದರಿಂದ ಫ್ಯಾನ್ಸ್ ಕಣ್ಣೀರು ಹಾಕುತ್ತಿದ್ದಾರೆ ಏನು ಕುಟುಂಬದವರ ಪರಿಸ್ಥಿತಿ ಹೇಳತೀರದು ಮಗ ವಿನೀಶ್ ಹಾಗೂ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರನ್ನು ಹೇಗೆ ಹೊರಗೆ ತರಬೇಕೆಂದು ಚಿಂತಿಸುತ್ತಿದ್ದಾರೆ ಏನು ದರ್ಶನ್ ಅವರು ಕೋರ್ಟ್ನಲ್ಲಿ ವಿಷ ಕೊಡಿ ಬದುಕಲು ಇಷ್ಟವಿಲ್ಲ ಎನ್ನುವ ಮಾತು ಹೇಳಿದ್ದು ಈ ಮಾತು ಕೇಳಿ ಅಶ್ವಿನಿ ಪುನೀತ್ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ ನಟ ದರ್ಶನ್ ಅವರಿಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ ಅವರ ಈ ಒಂದು ಹೇಳಿಕೆಯಿಂದ ಎಷ್ಟು ಜನಕ್ಕೆ ನೋವಾಗುತ್ತೆ ದರ್ಶನ್ ಅವರು ಹೀಗೆಲ್ಲ ಮಾತನಾಡಬಾರದು ಅವರು ಈ ರೀತಿ ಮಾತನಾಡುವುದರಿಂದ ಅವರ ಕುಟುಂಬದವರಿಗೆ ಹಾಗೂ ಅಭಿಮಾನಿಗಳು ತುಂಬಾ ನೋವಾಗುತ್ತದೆ ಹೊರಗೆ ಅವರ ಕುಟುಂಬವಿದೆ ಪತ್ನಿ ವಿಜಯಲಕ್ಷ್ಮಿ ಅವರು ಹಾಗೂ ಅವರ ಮಗನಿಗೆ ಅವರ ಮಾತಿನಿಂದ ನೋವುಂಟಾಗಬಹುದು ಅವರು ಕೂಡ ಮಾನಸಿಕವಾಗಿ ಕುಗ್ಗಬಹುದು ಎಲ್ಲರಿಗೂ ಒಂದಲ್ಲ ಒಂದು ಕಷ್ಟ ಬಂದೇ ಬರುತ್ತೆ ಹಾಗಂತ ಎದರಿ ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು ದರ್ಶನ್ ಅವರು ತಾಳ್ಮೆಯಿಂದ ಕಾಯಬೇಕು ನ್ಯಾಯ ತಡವಾದರೂ ಖಂಡಿತ ಜಯ ಸಿಗುತ್ತೆ ಕಾನೂನಿನ ಮೇಲೆ ನಂಬಿಕೆ ಇಡಬೇಕು ಎಲ್ಲ ಒಳ್ಳೆಯದಾಗುತ್ತೆ ದರ್ಶನ್ ಅವರ ಸಿನಿಮಾ ಕೂಡ ಬರಲು ಸಿದ್ಧವಾಗಿದೆ ಡೆವಿಲ್ ಸಿನಿಮಾಗೆ ಒಳ್ಳೆಯದಾಗಲಿ ಎನ್ನುವ ಮಾತು ಅಶ್ವಿನಿ ಪುನೀತ್ ಹೇಳಿದ್ದಾರೆ ಎನ್ನುವ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ ಈ ಬಗ್ಗೆ ಅಶ್ವಿನಿ ಮೇಡಮ್ ಅವರು ಹೇಳಿದ್ದು ಸರಿನಾ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ